ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ಟಿ.ನರಸೀಪುರ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಎಡಗೈ ಸಮಾಜದ ಮಾದಿಗ ಸಮಾಜಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಸಿಗಲಿದೆ ಎಂಬ ಕಾರಣಕ್ಕಾಗಿ ಜಾತಿ ಗಣತಿ ಸಮೀಕ್ಷೆಯಲ್ಲಿ ವಿಳಂಬ ಮಾಡಲಾಗುತ್ತಿದೆ ಎಂದು ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಬಿ.ಮರಯ್ಯರವರು ಉಗ್ರವಾಗಿ ಆರೋಪಿಸಿರುತ್ತಾರೆ. ರಾಜ್ಯಾದ್ಯಂತ ಪರಿಶಿಷ್ಟ ಜನಾಂಗದವರ ಜಾತಿ ಗಣತಿ ಕಾರ್ಯ ಸೋಮವಾರದಿಂದಲೇ ಆರಂಭವಾಗಿದ್ದರೂ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಗಣತಿ ಆರಂಭಿಸದೆ ಅಧಿಕಾರಿಗಳು ಷಡ್ಯಂತ್ರ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ ಬಿ.ಮರಯ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಭೇಟಿ ನೀಡಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿರುತ್ತಾರೆ.
ಇನ್ನೂ ಕೂಡ ಫಾರಂ ಬಂದಿಲ್ಲ, ಬ್ಯಾಡ್ಜ್ ಬಂದಿಲ್ಲ ಅಂತೇಳಿ ಎಲ್ಲಾರು ಒಂದು ರೂಮ್ ಕೂಡ್ಕೊಂಡು ಕೂತವ್ರೆ. ಎಡಗೈ ಜನಾಂಗದ ಮಾದಿಗರಿಗೆ ಜಾಸ್ತಿ ಪ್ರಾತಿನಿಧ್ಯ ಸಿಕ್ಕುತ್ತೆ ಅಂತೇಳಿ ಇವರು BO ಅವರು ಮತ್ತು ತಹಸೀಲ್ದಾರರು ಎಲ್ಲ ಟೀಚರ್ಸ್ನು ಒಂದು ಕೋಣೆಗೆ ತುಂಬಿಕೊಂಡು ಯಾವ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇಲ್ಲ. ನಾನು ಒಬ್ಬ ತಾಲೂಕ್ ಪಂಚಾಯತಿ ಮಾಜಿ ಉಪಾಧ್ಯಕ್ಷನಾಗಿ ಬೈರಾಪುರ ಮಾದಿಗೇರಿಲಿ ಸುಮಾರು 100 ಜನರು ಕಾಯ್ಕೊಂಡು ಕೂತವ್ರೆ ನಿನ್ನೆಯಿಂದ. ಯಾರು ಕೂಡ ಬಂದು ಸರ್ವೆ ಮಾಡಕ್ ಬಂದಿಲ್ಲ, ಬಹಳ ನಿರ್ಲಕ್ಷ್ಯವಾಗಿ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ, ವರ್ಣ ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ತಹಸೀಲ್ದಾರರು BO ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾಕಪ್ಪ ಇದು ಅಂತ ಅಂದ್ರೆ, ಎಡಗೈ ಜನಾಂಗದ ಮಾದಿಗರು ಜಾಸ್ತಿ ಸಂಖ್ಯೆ ಬಂದ್ಬಿಡ್ತಾರಂತ ಯಾರೋ ಪಿತೂರಿ ಮಾಡ್ತಾ ಇದ್ದಾರೆ ಅವ್ರಿಗೆ ಹೇಳೋರೆ ಅಂತ ನನ್ನ ಒಂದು ಅಭಿಪ್ರಾಯ. ದಯಮಾಡಿ ಇದು ಇವತ್ತು ಟೀಚರ್ಸ್ಗೆ ನೋಡಿ, ಇಲ್ಲಿ ಕೂತಿರೋರೆಲ್ಲ ಐಡೆಂಟಿ ಕಾರ್ಡ್ ಕೊಟ್ಟಿಲ್ಲ, ಕಾಗದ ಕೊಟ್ಟಿಲ್ಲ, ಈಗ ಬಂದಿದೆ ಅಂತ ಓಡಾಡ್ತವ್ರೆ. ಈಗ ಬಂದ ಮೇಲೆ 12 ಗಂಟೆ 1 ಗಂಟೆ ಆದ್ಮೇಲೆ ಸರ್ವೆ ಮಾಡೋದು ಯಾವಾಗ? ಸರ್ವೆ ಇವ್ರು ಹೇಳ್ತಾರೆ, BO ಅವ್ರು ಹೇಳ್ತಾರೆ 12 ದಿನಕ್ಕೆ ಮುಗಿಸ್ಬಿಡ್ತೀವಿ ನಾವು ಅಂತ ಹೇಳ್ತಾರೆ. ದಯಮಾಡಿ ಜಿಲ್ಲಾಧಿಕಾರಿಗಳು, ಸರ್ಕಾರ ಇವ್ರ ಮೇಲೆ ಕ್ರಮ ತಗೊಂಡು ಇವ್ರನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲ ಮುಂದಿನ ದಿನದಲ್ಲಿ ನಾಳೆ ನಾವು ಇವ್ರ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀವಿ ಎಡಗೈ ಜನಾಂಗದವರು.
ಹಂಚ್ತಾ ಇದ್ದೀವಿ, ಇನ್ನು ಈಗ ನೀವೇ ನೋಡ್ತಾ ಇದ್ದೀರಿ.
ಯಾಕೆ ಸರ್ ರೀಸನ್, ಕಾರಣ ಏನು?
ಮೆಟೀರಿಯಲ್ ಬಂದಿಲ್ಲ ಅಂತ.
ಎಲ್ಲ ಕಡೆ ಹೋಗಿದೆ ಸರ್, ನಿಮ್ಮದು
ಎಲ್ಲ ಕಡೆ ಇಲ್ಲ, ಸ್ಟೇಟ್ ಪೂರ್ತಿ ಈಗಲೇ ಹಂಚಿಕೆ ಆಗಿದೆ. ನೆನ್ನೆನೇ ನಾಗಮೋಹನ್ ದಾಸ್ ಅವ್ರ ಸಮಿತಿದು ಅದ್ರ ಕಾಪಿ ಸಿಕ್ಕಿರೋದು ನೆನ್ನೆನೆ. ಟೋಪಿ ಕೊಡಬೇಕು, ಮಾಹಿತಿ ಕೊಡಬೇಕು ಅಂತ ಬಂದಿರೋದು. ಹಾಗಾಗಿ ಹಂಚ್ತಾ ಇದ್ದೀವಿ ಅಷ್ಟೇ. ಅದು ಇಷ್ಟು ತುರ್ತಾಗಿ ಪ್ರಿಂಟ್ ಮಾಡ್ಕೊಂಡು ತಗೊಬಂದಿರೋದು.